ರಾಜ್ಯದ ಉನ್ನತ ಶಿಕ್ಷಣ 8 ವೈದ್ಯಕೀಯ ಶಿಕ್ಷಣದಲ್ಲಿ ಮಹತ್ತರ ಬದಲಾವಣೆಯನ್ನ ಮಾಡೋಕೆ ಎರಡು ಇಲಾಖೆಗಳು ತಯಾರಿಯನ್ನ ಮಾಡ್ತಾ ಇವೆ. ಈಗಾಗಲೇ ಯುಕೆ ನೆಲದಲ್ಲಿರುವಂತಹ ಸಚಿವರ ನಿಯೋಗ ರಾಜ್ಯದ ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿಯನ್ನ ಕೊಡೋಕೆ ಸಕಲ ತಯಾರಿ ಮಾಡಿಕೊಂಡಿದೆ. ಏನಿದು ಸಿಹಿ ಸುದ್ದಿ, ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ.
ಶಿಕ್ಷಣ ಕ್ಷೇತ್ರದಲ್ಲಿ ಭಾರತೀಯರನ್ನ ಅತಿ ಹೆಚ್ಚು ಸೆಳೆಯುವ ಯುಕೆ ವ್ಯಾಸಂಗ ರಾಜ್ಯದ ವಿದ್ಯಾರ್ಥಿಗಳ ಪಾಲಿಗೂ ಕನಸಿನ ಶಿಖರ. ರಾಜ್ಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಈ ಶಿಖರ ಏರಲು ಸುಲಭ ಮಾರ್ಗ ಮಾಡಿಕೊಡಲು ಉನ್ನತ ಶಿಕ್ಷಣ ಇಲಾಖೆ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆ ಮಹತ್ವದ ಹೆಜ್ಜೆ ಇಟ್ಟಿದೆ. ಈಗಾಗಲೇ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಜೊತೆಗೆ ಒಂದಷ್ಟು ಒಡಂಬಡಿಕೆ ಮಾಡಿಕೊಂಡಿರುವ ಎರಡೂ ಸಚಿವರ ನಿಯೋಗ ಯುಕೆಯ ಪ್ರಸಿದ್ಧ ವೋಲ್ವರ್ ಹ್ಯಾಂಪ್ಟನ್ ವಿವಿ ಜೊತೆಗೂ ಮಹತ್ವದ ಒಡಂಬಡಿಕೆ ಮಾಡಿಕೊಂಡಿದೆ. ಬೆಂಗಳೂರಿನಲ್ಲಿ ವೋಲ್ವರ್ ಹ್ಯಾಂಪ್ಟನ್ ವಿವಿ ತೆರೆಯಲು ಮುಕ್ತ ಆಹ್ವಾನ ಕೊಟ್ಟಿದ್ದು, ಶೀಘ್ರದಲ್ಲೇ ಕ್ಯಾಂಪಸ್ ಆರಂಭವಾಗುವ ಲಕ್ಷಣ ಕಾಣಿಸ್ತಾ ಇದೆ.
ಈಗ 3 ವರ್ಷ ಇದ್ದಂಥ ಸಂದರ್ಭದಲ್ಲಿ 2 ವರ್ಷ ಅಲ್ಲಿ ಶಿಕ್ಷಣ ಮಾಡ್ತಕ್ಕಂಥದ್ದು, 1 ವರ್ಷ ಇಲ್ಲಿ ಬರುವಂಥದ್ದು. ಬಹುಶಃ ಅದು ಇನ್ನೂ ಹೆಚ್ಚಿನ ಚರ್ಚೆ ಆಗಬೇಕಾಗುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ಅದರ ರೂಪುರೇಷೆಗಳನ್ನು ಸಿದ್ಧ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಚಿವರ ನಿಯೋಗ ವಿದ್ಯಾರ್ಥಿಗಳ ಎಕ್ಸ್ಚೇಂಜ್ ಮತ್ತು ಫ್ಯಾಕಲ್ಟಿ ಎಕ್ಸ್ಚೇಂಜ್ ಮಾಡಿಕೊಳ್ಳುವ ಬಗ್ಗೆ ಪ್ರಪೋಸಲ್ ಇಟ್ಟಿದ್ದಾರೆ. ಈ ಹಿಂದೆ ಕೂಡ ಪದವಿ ವಿದ್ಯಾರ್ಥಿಗಳ ಎಕ್ಸ್ಚೇಂಜ್ ಸ್ಕಾಟ್ ಪ್ರೋಗ್ರಾಂ ಮಾಡಿಕೊಂಡಿದ್ರು. ಅದು 15 ದಿನಕ್ಕೆ ಸೀಮಿತವಾಗಿತ್ತು. ಈಗ ಅದಕ್ಕೆ ನ್ಯೂ ಟಚ್ ಕೊಡಲು ಇಲಾಖೆ ತಯಾರಿ ನಡೆಸಿದೆ. ಇನ್ನು ಈ ವೇಳೆ ಬೆಂಗಳೂರು ವಿವಿ ಕುಲಪತಿಗಳು ಕೂಡ ತಮ್ಮ ವಿದ್ಯಾರ್ಥಿಗಳಿಗೆ ವೋಲ್ವರ್ ಹ್ಯಾಂಪ್ಟನ್ ಶಿಕ್ಷಣದ ಪರಿಚಯ ಮಾಡಿಕೊಡೋ ಬಗ್ಗೆ ಮನವಿ ಮಾಡಿದ್ದಾರೆ. ಈ ಮೂಲಕ ಸಾಕಷ್ಟು ಮಕ್ಕಳು ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹಾರೋದಕ್ಕೂ ಕಡಿವಾಣ ಬೀಳುತ್ತೆ.
ಇಲ್ಲಿನ ವೋಲ್ವರ್ಹ್ಯಾಂಪ್ಟನ್ ಟ್ರಸ್ಟಿನ CEO ಜೊತೆ ಒಂದು MOUವನ್ನು ಸೈನ್ ಮಾಡಿದ್ದೀವಿ. ಇಲ್ಲಿ ಕೆಲವೊಂದು ಎಕ್ಸ್ಚೇಂಜ್ ಪ್ರೋಗ್ರಾಮ್ಸಿಗೆ ಮತ್ತು ನಾವು ಕೊಲ್ಯಾಬ್ರೇಷನ್ಗೆ NHS ಜೊತೆ ನಮ್ಮ ರಾಜ್ಯದಲ್ಲಿ ನಾವು ಯಾವ ರೀತಿಯಾಗಿ ಮೆಡಿಕಲ್ ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತಕ್ಕಂಥದ್ದು ಇವತ್ತು ಇದರ ಉದ್ದೇಶ ಆಗಿದೆ.
ಇನ್ನು ಈ ಸಭೆಯಲ್ಲಿ 8ರಿಂದ 10 ನರ್ಸಿಂಗ್ ಕೋರ್ಸ್ಗಳನ್ನು ಹೊಸದಾಗಿ ಕರ್ನಾಟಕದಲ್ಲಿ ಪರಿಚಯಿಸುವ ಮಹತ್ವದ ಮಾತುಕತೆ ನಡೆಯಿತು. ನ್ಯೂಟ್ರಿಷಿಯನ್, ಫಿಸಿಕಲ್ ಎಕ್ಸ್ಪರ್ಟೀಸ್, ಫಿಸಿಯೋಥೆರಪಿಯಂಥ ಕೋರ್ಸ್ಗಳನ್ನು ಪರಿಚಯಿಸುವ ಸಾಧ್ಯತೆ ಇದೆ. Wolverhampton ವಿವಿ ವೈಸ್ ಚಾನ್ಸಲರ್ ಪ್ರೊಫೆಸರ್ ಪ್ರಶಾಂತ್ ಪಿಳ್ಳೈ ನೇತೃತ್ವದ ತಂಡದ ಜೊತೆ ಸಚಿವರ ನಿಯೋಗ ಚರ್ಚೆ ನಡೆಸಿದೆ. ಇದರ ಜೊತೆ ಆತ್ಮಹತ್ಯೆ ಅಧ್ಯಯನ ಕೇಂದ್ರ ತೆರೆಯಲು ಕೂಡ ಚರ್ಚೆ ನಡೆಸಲಾಗಿದೆ.
ಒಟ್ನಲ್ಲಿ ಉನ್ನತ ಶಿಕ್ಷಣ ಇಲಾಖೆ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಮೇಜರ್ ಬದಲಾವಣೆಗಳಾಗ್ತಾ ಇದ್ದು, ವಿದೇಶದಲ್ಲಿ ಓದಬೇಕು ಅಂತ ಕನಸನ್ನ ಹೊತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಶುಭ ಸುದ್ದಿ ಶೀಘ್ರದಲ್ಲೇ ಸಿಗುವುದಂತೂ ಪಕ್ಕ. Pragathi Shetty, News First, London.